ಬೀದರ್ ಜಿಲ್ಲೆ ಔರಾದ್ ತಾಲೂಕಿನಲ್ಲಿ ಸತತ 5 ದಿನಗಳಿಂದ ಸುಕ್ಷೇತ್ರ ಉದ್ಭವಲಿಂಗ ಅಮರೇಶ್ವರ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಇಂದು ಐದನೆಯ ದಿನ ಕೊನೆಯದಾಗಿದ್ದು, ರಥೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಪಟ್ಟಣದಲ್ಲಿ ನಡೆಯಿತು. 5 ದಿನಗಳಿಂದ ಪಲ್ಲಕ್ಕಿಯ ಮೆರವಣಿಗೆ, ಅಗ್ನಿ ಪೂಜೆ, ರಥೋತ್ಸವ ಮುಂತಾದ ಕಾರ್ಯಗಳಿಂದ ಜಾತ್ರಾ ಅಮರೇಶ್ವರ ಜಾತ್ರೆಯು ಅತ್ಯಂತ ಶಾಂತಿಯುತವಾಗಿ ಯಶಸ್ವಿ ಕಂಡಿದೆ ಎಂದು ಇದಕ್ಕೆ ಸಾಕ್ಷಿಯಾದಂತ ಎಲ್ಲ ದೇವಸ್ಥಾನದ ಕಮಿಟಿಯ ಸಿಬ್ಬಂದಿ ವರ್ಗದವರಿಗೂ, ಅತಿ ಪ್ರಮುಖವಾಗಿ ಜಾತ್ರಾ ಮಹೋತ್ಸವಕ್ಕೆ ಬಂದ ಭಕ್ತಾದಿಗಳಿಗೆ ದಾರಿ ತೋರುವಲ್ಲಿ, ದರ್ಶನದಲ್ಲಿ ಸಹಕರಿಸಿದಂತ, ಜಾತ್ರಾ ಮಹೋತ್ಸವಕ್ಕೆ ಬೆನ್ನೆಲುಬಾಗಿ ನಿಂತಂತ ಪೊಲೀಸ್ ಸಿಬ್ಬಂದಿಯವರಿಗೆ ಅಮರೇಶ್ವರ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರಾದಂತಹ ಬಸವರಾಜ್ ದೇಶ್ಮುಖ್ ಅವರು ಅನಂತ ಅನಂತ ಧನ್ಯವಾದಗಳು ತಿಳಿಸಿದರು. ಅಲ್ಲದೆ ಜಾತ್ರಾ ಮಹೋತ್ಸವಕ್ಕೆ ಸಹಕರಿಸಿದಂತಹ ಎಲ್ಲ ಭಕ್ತಾದಿಗಳಿಗೂ ಸನ್ಮಾನ ಮಾಡುವ ಮೂಲಕ ಅಮರೇಶ್ವರ ದೇವಸ್ಥಾನದ ಕಮಿಟಿಯು ಈ ಸುದ್ದಿವಾಹಿನಿ ಮೂಲಕ ಧನ್ಯವಾದಗಳು ಅರ್ಪಿಸಿದೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಶಂಕರ್ ದೇಶ್ಮುಖ, ಶಿವರಾಜ್ ಅಲ್ ಮಾಜಿ, ಶರಣಪ್ಪ ಪಂಚಾಕ್ಷರಿ, ಶರಣಪ್ಪ ಪಟೇಲ್, ಶಿವಾನಂದ್ ಕನಿಕೆ, ಬಸವಚಾರಿ, ವೀರೇಶ್ ಮುದ್ದ ಇನ್ನು ಅನೇಕರು ಉಪಸ್ಥಿತರಿದ್ದರು. ರಾಜೇಶ್ ಸ್ವಾಮಿ, JK news Kannada, Aurad.
ನಾನು ಬಸವರಾಜ್ ದೇಶಮುಖ್ ಔರಾದ್, ಅಧ್ಯಕ್ಷರು, ಅಮರೇಶ್ವರ ದೇವಸ್ಥಾನ ಕಮಿಟಿ ಔರಾದ್. ನಮಗೆ ಇವತ್ತಿನ ದಿವಸ ಬಹಳ ಹರ್ಷ ಮತ್ತು ಉಲ್ಲಾಸ ಆಗ್ತಾ ಇದೆ. ವರ್ಷದಂತೆ ಪ್ರತಿ ವರ್ಷ ಕೂಡ ಸುಮಾರು 72 ವರ್ಷಗಳಿಂದ ನಡೆದುಕೊಂಡು ಬಂದಂಥ ಜಾತ್ರೆ ಇವತ್ತಿನ ದಿವಸ ಅಂತಿಮ ಪರ್ವ ತೇರಿತ್ತು. ತೇರು ದೇವರ ದಯದಿಂದ ಎಲ್ಲ ರೀತಿಯಿಂದ ವ್ಯವಸ್ಥಿತಿಯಿಂದ ತೇರು ತಿರುಗಿಸಿ ಮತ್ತೆ ತಿರುಗಿ ಪುನಃ ಔರಾದ್ ಅಮರೇಶ್ವರ ದೇವಸ್ಥಾನದ ಎದುರುಗಡೆ ಬಂದಿತ್ತು. ಅದಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಈ ರಥೋತ್ಸವದಲ್ಲಿ ಭಾಗವಹಿಸಿದಂಥ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು, ತಹಸೀಲ್ದಾರ್ ಸಾಹೇಬರು, ಆಮೇಲೆ PSI ಸಾಹೇಬರು, ಆಮೇಲೆ ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿ, ಆಮೇಲೆ ಮುನ್ಸಿಪಾಲ್ಟಿ ಸಿಬ್ಬಂದಿ, ಆಮೇಲೆ ನಮ್ಮ ದೇವಸ್ಥಾನ ಕಮಿಟಿ ಸದಸ್ಯರು ಎಲ್ಲರೂ ಸೇರಿಕೊಂಡು ಅತಿ ವಿಜೃಂಭಣೆಯಿಂದ ಈ ಜಾತ್ರೆಯನ್ನು ಮಾಡಿರ್ತಾರೆ. ಅದಕ್ಕೆ ನಾನು ಅಧ್ಯಕ್ಷನಾಗಿದ್ದುಕೊಂಡು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಅಮರೇಶ್ವರ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.